ಈಗೆಲ್ಲ ಒಂದೊಂದು ಕೆಲಸಗಳೇ ಸ್ಟಾರ್ಟ್ ಮಾಡ್ತಿದ್ವಿ. ಕಮ್ಗಾನಹಳ್ಳಿ 1.5 ಕಿಲೋಮೀಟರ್ ರಸ್ತೆ ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಆಗುತ್ತೆ. ಕಾಕಲ್ಚಿಂತೆ ರಸ್ತೆ ಉದ್ಘಾಟನೆ ಆಗುತ್ತೆ. ಪೆರೇಸಂದ್ರಾಗ ಈಗಾಗಲೇ 4.5 ಕೋಟಿ ಹಾಕಿದ್ವಿ. ಈಗೆಲ್ಲ ಟೆಂಡರ್ ಜಡಲ್ತಿಮ್ನಳ್ಳಿ ರಸ್ತೆ ರೆಡಿ ಆಗಿದೆ, ಅದನ್ನು ಅತಿ ಶೀಘ್ರದಲ್ಲಿ ಮಾಡ್ತೀವಿ ಗುದ್ಲಿ ಪೂಜೆ. ಮುತ್ತುಗದಳ್ಳಿದೊಂದು ರೆಡಿ ಆಗಿದೆ. ಕಂದವಾರ ಬಾಗಿಲು ಒಂದು 8 ಕೋಟಿದು ಅದು ರೆಡಿ ಆಗಿದೆ. ಮೋಟ್ಲೂರ್ದೊಂದು ರೆಡಿ ಆಗಿದೆ. ಇಣಿಮಿಂಚನಹಳ್ಳಿ ಇವೆಲ್ಲ ರೆಡಿ ಆಗಿದೆ. ಸರ್ಕಾರದಲ್ಲಿ ಏನಂದರೆ ಒಂದು ಸರ್ವೆ, ಎಸ್ಟಿಮೇಷನು, ಮತ್ತೆ ವಾಪಸ್ ಕಳಿಸಿ ಟೆಂಡರು, ಮತ್ತು ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡುತ್ತೆ ನಮ್ಗೆ MP election. ಅದಕ್ಕೆ 3-4 ತಿಂಗಳು ಡಿಲೇ ಆಯಿತು. ಇವಾಗ 1-2 ತಿಂಗಳಲ್ಲಿ 100 ಕೋಟಿಗೂ ಹೆಚ್ಚು ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡ್ತೀನಿ ಸರ್.
ಸರ್, ಈಗ chickballapur ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ದಿನಾಂಕ ನಿಗದಿ ಆಗಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
12ನೇ ತಾರೀಕು ನಿಗದಿಯಾಗಿದೆ. ನನಗೆ ಭರವಸೆ ಇದೆ, ನಾವು ಗೆದ್ದೇ ಗೆಲ್ತೀವಿ. ಕಾಮಗಾರಿ ಪ್ರಗತಿಯಲ್ಲಿದೆ.
ಸರ್, ಈಗ ಯಾವಾಗಲೂ chickballapur ನಗರಸಭೆ ಅಧ್ಯಕ್ಷರದ್ದು ಉಪಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಕುದುರೆ ವ್ಯಾಪಾರ ನಡೆಯುತ್ತೆ, ಅಕ್ರಮಗಳು ನಡೆಯುತ್ತೆ, ಏನು ಹೇಳ್ತೀರಿ?
ನಾನು ಈ ಬಾರಿ ಚುನಾವಣೆ ನಮಗೆ ಪಕ್ಷದ ಸಿದ್ಧಾಂತ ಮುಖ್ಯ. ನಾನು ಕುದುರೆ ವ್ಯಾಪಾರ ಯಾವುದೇ ಕಾರಣಕ್ಕೆ ಮಾಡಲ್ಲ. ನಮಗೆ ಈ ಬಾರಿ 12 ತಿಂಗಳಕ್ಕೆ ನಮಗೆ ಸ್ಥಾನ ಸಿಗದೇ ಇದ್ರೂ ಪರವಾಗಿಲ್ಲ, ಪಕ್ಷ ಸಿದ್ಧಾಂತ ಉಳಿಬೇಕು ನಮಗೆ. ನಾವು ನೆಕ್ಸ್ಟ್ ಎಲೆಕ್ಷನ್ಗೆ ಪ್ರಿಪೇರ್ ಆಗ್ತೀವಿ 12 ತಿಂಗಳಾದ್ಮೇಲೆ. ಈ ಸಲ ಪಕ್ಷನಿಷ್ಠೆಯಿಂದ ಓಟ್ ಹಾಕ್ತಾರೆ, ನನಗೆ ಭರವಸೆ ಇದೆ, ನಾವು ಗೆಲ್ತೀವಿ.
ಸರ್, ಈ ಕಾಂಗ್ರೆಸ್ಸಲ್ಲಿ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಮತ್ತು ಎಷ್ಟು ಜನ ಸಂಪರ್ಕ ಇದ್ದಾರೆ?
ಕಾಂಗ್ರೆಸ್ಸಲ್ಲಿ ಒಂದು 3-4 ಜನ ಆಕಾಂಕ್ಷಿಗಳಿದ್ದಾರೆ, ಅಷ್ಟು ಜನ ಕೇಳಿದ್ದಾರೆ. ಫೈನಲಿ ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ಪಕ್ಷದ ಹೈಕಮಾಂಡ್ ಯಾರನ್ನ ಆಯ್ಕೆ ಮಾಡುತ್ತೋ, ಯಾಕೆಂದರೆ ನಾನೊಬ್ಬನು ಏಕಾಭಿಪ್ರಾಯ ತಗೊಳಕ್ಕಾಗಲ್ಲ. ನಮ್ಮೆಲ್ಲ ಮುಖಂಡರಿದ್ದಾರೆ, ನಮ್ಮ ಬಚ್ಚೇಗೌಡ ಸಾಹೇಬ್ರಿದ್ದಾರೆ, ನಮ್ಮ ಹಿರಿಯರು ನಮ್ಮ ರವಣ್ಣವರಿದ್ದಾರೆ, ಪ್ರಕಾಶ್ ಅಣ್ಣವರಿದ್ದಾರೆ, ನಮ್ಮ ಮುನೇಗೌಡ ಸರು, ನಮ್ಮ ಟೀಮ್ ಸುಧಾ ಅಣ್ಣ, ಇವರೆಲ್ಲ ಒಂದು ಟೀಮ್ ಇದೆ. ಎಲ್ಲರೂ ನಮ್ಮ ವೆಂಕಟಣ್ಣ ಎಲ್ಲ ಅಭಿಪ್ರಾಯ ತಗೊಂಡು ಮುಂದುವರಿತೀವಿ.